ನಮಸ್ಕಾರ ಸ್ನೇಹಿತರೆ, ನಾನು ಇರ್ಫಾನ್ ಬಾಗೇವಾಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲಾಧ್ಯಕ್ಷ. ಇವತ್ತಿನ ದಿನ ನಾವು ಕಮಿಷನರ್ ಆಫೀಸ್ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಸೇರಿರುವ ಉದ್ದೇಶ ಇಷ್ಟೇ, ಏನು ಮರನವಾಳ ಗ್ರಾಮದಲ್ಲಿ ನೂರ ನಲವತ್ತಾರು ಎಕರೆ
ಇರ್ಫಾನ್ ಬಾಗೇವಾಡಿ, ಶುಭಮ್ ಮದಾಳೆ.
ಏನು ನೂರ ನಲವತ್ನಾಲ್ಕು ಸರ್ಕಾರಿ ಭೂಮಿಯನ್ನು ಮಂಜೂರಾತಿಯ ಕಾನೂನು ಬಾಹಿರವಾಗಿ ಮಂಜೂರಾತಿ ಮಾಡಿರುವ ಕುರಿತು ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಲ್ಲಿ ಏನು ಅಕ್ರಮವಾಗಿ ಏನಿದು ನೂರ ನಲವತ್ನಾಲ್ಕು ಎಕರೆ ಒಂದಷ್ಟು ಜನರ ಮೇಲೆ ಮಾಡಿರುವಂತ ಏನು ಕಂದಾಯ ಅಧಿಕಾರಿಗಳು ಏನು ಸರ್ಕಾರಕ್ಕೆ ಅನ್ಯಾಯ ಮಾಡಿದ್ದಾರೆ, ಕರ್ತವ್ಯ ಲೋಪ. ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಲ್ಲಿ ಅನ್ಯಾಯ, ದೌರ್ಜನ್ಯ, ಅನಾಚಾರ, ಅತ್ಯಾಚಾರ ಆಗತ್ತೆ ಅಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಧ್ವನಿ ಎತ್ತಾ ಬರ್ತಾ ಇದೆ. ಇವತ್ತು ನ್ಯಾಯಬದ್ಧವಾಗಿ, ನೀತಿಯುತವಾಗಿ, ಸಂವಿಧಾನಬದ್ಧವಾಗಿ ಹೋರಾಟ ಮಾಡುತ್ತಿರುವ ಪಕ್ಷ ಅಂದ್ರೆ ಇವತ್ತಿನ ದಿನಮಾನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಅದೇ ರೀತಿ ಏನು ಇಲ್ಲಿ ನಮ್ಮ ಒಂದಷ್ಟು ಜನ ಅಲ್ಲಿ ಕಂದಾಯ ಅಧಿಕಾರಿಗಳು ವಿರುದ್ಧ ಅಟ್ರಾಸಿಟಿ ಸೆಟ್ ಎಫ್ I R ಆಗಬೇಕನ್ನುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮನವಿ. ಅದೇ ಉದ್ದೇಶಕ್ಕಾಗಿ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ
ಇಲ್ಲಿ ನಿಂದಿರ್ರಿ.
ರೈತ ಘಟಕ ಅಧ್ಯಕ್ಷರಾದಂಥ ಹನುಮಂತ ಅಲ್ಬರ್ತ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಬೆಳಗಾವಿ ಮಾಜಿ ಅಧ್ಯಕ್ಷರಾದಂಥ ಹನುಮಂತಪ್ಪ ಮಡಿವಾಳಪ್ಪ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಅದೇ ರೀತಿ ಶುಭಮೋರೆ,
ಅವ್ರ ಸರ್ಗೆ, ಇರ್ಫಾನ್ ಸರ್ಗೆ ಹಿಂಗೆ ಇದಾಕತ್ ಹಿಂಗೆ ನಿಂದಿರಿ.
ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕ ಅಧ್ಯಕ್ಷರಾದಂಥ ಶುಭಂ ಮಾದಾಳಿ ಅವರು ಇದರ ಬಗ್ಗೆ
ನಡೀತದ ಸರ, ನಮ್ಮ ಸರ್ ಅದಾರ, ಅಧ್ಯಕ್ಷರು ಅಧ್ಯಕ್ಷರು ಅದಾರಲ್ರಿ
ವಿವರವಾಗಿ ಏನು ಇಲ್ಲಿ ಏನು ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಸ್ವಲ್ಪ ಇಲ್ಲಿ ಮನದಟ್ಟಣೆ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಅವ್ರು ಬರಲ್ರಿ, ಇಲ್ಲ ಎಲ್ಲ ಇರೋದು ಅವ್ರ ಮೇಲೆ.
ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ರಿ.
ಈಗಾಗಲೇ ಈಗಾಗಲೇ ಆ ರೆಡ್ಡಿ ಅಂತವರು ಕರ್ನಾಟಕದಲ್ಲಿ ಬಹಳ ಜನ ಉಟ್ಕೊಂಡಿದ್ದಾರೆ.
ಸರ. ಹೋರ್ಯಾ.
ಅವ್ರ ಮೇಲೆ ಕೇಸ್ ಆಯ್ತು, ಸಿ I ಡಿಯಿಂದ ಎನ್ಕ್ವೈರಿ ಆಯ್ತು. ಆ ರೆಡ್ಡಿ ಅವರು ಎಂತ ದೊಡ್ಡ ಪ್ರಭಾವಿ ಆದ್ರೂ ಕೂಡ ಇವತ್ತು ಜೈಲಿಗೆ ಹೋಗಿದ್ದಾರೆ. ಅಂಥದ್ರಲ್ಲಿ ನಮ್ಮ ಬೆಳಗಾವಿ ತಹಸೀಲ್ದಾರ್ ಅವರು, we are, village accountant ಅಂಥವ್ರ ಮುಂದೆ ಏನು ದೊಡ್ಡವರಲ್ಲ. ಸರ್ಕಾರಿ ಭೂಮಿಯನ್ನ ಸುಮಾರು ಒಂದೂರ ನಲವತ್ನಾಲ್ಕು ಎಕರೆ ಸರ್ಕಾರಿ ಭೂಮಿಯನ್ನ ಆ, ಪ್ರಸ್ತಾವನೆ ಪರಭಾರೆ ಮಂಜೂರಾತಿ ನಿಯಮಗಳನ್ನ ಪಾಲನೆ ಮಾಡದೆ ಒಂದು ಕೆ ಎಲ್ ಆರ್ ಆಕ್ಟ್ ಅಡಿಯಲ್ಲಿ ಜಮೀನು ಮಂಜೂರಾತಿ ಮಾಡಬೇಕಾಗಿರೋ ಸರ್ಕಾರಿ ಜಮೀನನ್ನ ಕಾನೂನನ್ನ ಉಲ್ಲಂಘಿ ಉಲ್ಲಂಘಿಸಿ ಮೂವತ್ತೆಂಟು ಜನರ ಮೇಲೆ ಮಾಡಿಕೊಟ್ಟಿದ್ದಾರೆ.
ಅಕ್ರಮ ಸಕ್ರಮದಲ್ಲಿ ಅದು ಮೂವತ್ತೆಂಟು ಜನರು ಅವ್ರ ಮೇಲೆ ಆಗ್ಬೇಕಾದ್ರೆ ಕಾನೂನು ಏನು ಕೆ ಎಲ್ ಆರ್ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ ಸುಮಾರು ಒಂದ್ ಹತ್ತೊಂಬತ್ತು ನೂರ ತೊಂಬತ್ ತೊಂಬತ್ತರಿಂದ ಒಳಗಡೆ ಅವರು ಜಮೀನನ್ನ ಕಬ್ಜಾ ಮಾಡ್ಕೊಂಡಿರ್ಬೇಕು. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಒಳಗಡೆ ಜಮೀನನ್ನ ಕಬ್ಜಾ ಮಾಡ್ಕೊಂಡಿರ್ಬೇಕು. ಇಲ್ಲ ಅಂದ್ರೆ ಎಕ್ಸ್ಟ್ರಾ ನಾವು ಇನ್ನೊಂದು ಕೂಡ ಸರ್ಕಾರ ಏನ್ ಮಾಡ್ತು, ಎಕ್ಸ್ಟ್ರಾ ಮೂರು ವರ್ಷ ತಗೋತ ಹತ್ತೊಂಬತ್ತು ನೂರ ತೊಂಬತ್ ಮೂರರಿಂದ ಒಳಗಡೆ ನೀನು ಜಮೀನ್ ಕಬ್ಜಾ ಮಾಡ್ಕೊಂಡಿರ್ಬೇಕು. ಈಗ ಮೂವತ್ತೆಂಟು ಜನರು ಏನ್ ಫಲಾನುಭವಿಗಳಿದ್ದಾರೆ, ಇವರು ಹತ್ತೊಂಬತ್ತು ನೂರ ತೊಂಬತ್ ಮೂರದಲ್ಲಿ ಐದು ವರ್ಷ ಐದು ವರ್ಷದ ಮಕ್ಕಳು ನಾಲ್ಕು ಎಕರೆ ಜಮೀನು ಉಳಕ್ ಆಗ್ತದ. ಐದು ವರ್ಷದ ಮಕ್ಕಳು ಅದು ಏನೋ ಆ ಹಳೆಯ ಕಾಲದಲ್ಲಿ ಯಾವ್ದೋ ಗಾಯ ಇದೆ, ಚಿಕ್ಕ ಮಕ್ಕಳಿಗೆ ಚಡ್ಡಿ ಹಾಕಕ್ ಬರ್ತಿತ್ತಾ? ಚಿಕ್ಕ ಮಕ್ಕಳಿಗೆ ಚಡ್ಡಿ ಹಾಕಕ್ ಬರ್ತಿತ್ತಾ? ಅದ್ರಲ್ಲಿ ನೇಗಿಲ ಹೆಂಗ್ ಹಿಡಿದ್ರು? ಐದೈದು ವರ್ಷದ ಚಿಕ್ಕ ಮಕ್ಕಳು ಕೂಡ ಹತ್ತೊಂಬತ್ತು ನೂರ ತೊಂಬತ್ ಮೂರಲ್ಲಿ ಅವ್ರ ಡೇಟಾ ಬರ್ತಿರೋದೇ ಹದಿನೆಂಟುನೂರ ತೊಂಬತ್ತು, ಹದಿನೆಂಟುನೂರ ಸಾರಿ ಹತ್ತೊಂಬತ್ತು ನೂರ ತೊಂಬತ್ತೈದು, ಏನೋ ಒಂದು ಮಿಸ್ಟೇಕ್, ಹತ್ತೊಂಬತ್ತು ನೂರ ತೊಂಬತ್ತೈದು. ಇನ್ನೊಬ್ಬರು ಹುಟ್ಟಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ, ಆ ಯಪ್ಪ ಹುಟ್ಟೇ ಇಲ್ಲ, ಅವನು ಹುಟ್ಟಿದ ಡೇಟಾ ಬರ್ತು ಹತ್ತೊಂಬತ್ತು ನೂರ ತೊಂಬತ್ತೈದು. ಹಿಂಗಾಗಿ ಮತ್ತೆ ಇನ್ನೊಂದು, ಕರ್ನಾಟಕದ ಭೂಮಿ ಕನ್ನಡಿಗರ ಸ್ವತ್ತು. ಅದು ಸರ್ಕಾರಿ ಭೂಮಿ ಆಗಿದ್ರೆ ಸಿಗಬೇಕಾಗಿರೋದು ಕರ್ನಾಟಕದವರು ಸಿಗ್ಬೇಕು. ಅದು ಮಹಾರಾಷ್ಟ್ರದ ಒಬ್ಬ ಒಬ್ಬಳು ಯಾರು ಸುನಿತಾ ನಾಥ ಪಾಟೀಲ್ ಶಿಕ್ಷಕಿ, ಬಜೆಟ್ ಮಂಜೂರಿ ಆಗೋ ಟೈಮ್ನಲ್ಲಿ ಅವರು ಸರ್ಕಾರಿ ಶಿಕ್ಷಕರಾಗಿದ್ರು ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲ. ಕರ್ನಾಟಕದ ನಾಲ್ಕು ಎಕರೆ ಭೂಮಿ ಮಹಾರಾಷ್ಟ್ರದವ್ರಿಗೆ ಕರ್ನಾಟಕ ಇದು ಕೆ ಎಲ್ ಆರ್ ಆಕ್ಟ್ ನಲ್ಲಿ ಮಂಜೂರಾತಿ ಮಾಡಿದ್ರು. ಮತ್ತು ಒಂದೊಂದು ಕಡತ ಪುಟಗಳು ಒಬ್ಬೊಬ್ರದ್ದು ಅಕ್ರಮ ಸಕ್ರಮದಲ್ಲಿ ಮಂಜೂರಾತಿ ಆಗ್ಬೇಕಾದ್ರೆ ಒಬ್ಬೊಬ್ರದ್ದು ಕಡತ ಪುಸ್ತಕಗಳು ಎಪ್ಪತ್ ಎಪ್ಪತ್ತು ಪುಟಗಳಿರ್ಬೇಕು. ಆದ್ರೆ ಮೂವತ್ತೆಂಟು ಜನರದ್ದು ಎಲ್ಲರದ್ದು ಸೇರ್ಬಿಟ್ರೆ ಐವತ್ತು ಪುಟಗಳಾಗ್ತಾ ಇಲ್ಲ. ಆ ಐವತ್ತು ಪುಟಗಳಲ್ಲಿ ಎಲ್ಲರದು ಮೂವತ್ತೆಂಟು ಜನರು ತಗೊಂಡ್ಬಿಟ್ಟು ಎರಡು ಕಡೆ ಎಂ ಎಲ್ ಎ ಒಬ್ರು ಭೂಪ್ರು ಸೀಲು ಸಿಗ್ನೇಚರ್ ಹೊಡೆದ್ಬಿಟ್ಟರು, ಎಂ ಎಲ್ ಎ ಸಿಗ್ನೇಚರ್ ಇದು ಇದು ಎಂ ಎಲ್ ಎ ಸಿಗ್ನೇಚರ್. ಒಂದೊಂದು ಕಡತ ಪುಸ್ತಕಕ್ಕೆ ಒಂದೊಂದು ಎಂ ಎಲ್ ಎ ಸಿಗ್ನೇಚರ್ ಇರ್ಬೇಕು. ಮೂವತ್ತೆಂಟು ಜನರಿಗೆ ಎರಡು ಕಡತ ಪುಸ್ತಕಗಳಿದೆ. ಇದೇ ಇದು ಯಾರು ಇನ್ನೊಬ್ರು ಯಾರ್ದೋ ಮೇಲೆ ಇವರು ಎ ಸಿ ಕೋರ್ಟ್ ನಲ್ಲಿ ಚಾಲೆಂಜಿಂಗ್ ಮಾಡಿದ್ರು, ಅದು ಪಿಟಿಷನ್ ಸರಿಯಾಗಿಲ್ಲ, ಇದ್ರ ಬಗ್ಗೆ ಸರಿಯಾಗಿ ಮಾಡ್ತಾರೆ. ಎ ಸಿ ಅವ್ರು ಏನ್ ಹೇಳಿದ್ರು, ನಿಮ್ದು ಕಮಿಟಿ ಮುಂದೆ ರಚನೆನೇ ಆಗಿಲ್ಲ, ಕಮಿಟಿ ಮುಂದೆ ಪ್ರಸ್ತಾವನೆನೇ ಆಗಿಲ್ಲ, ನೀವು ಮಾಡಿಕೊಂಡಿರೋದು ಎಲ್ಲ ಇಲ್ಲಿಗಲ್ ಆಗಿದೆ ಅಂತ ದಾಖಲೆಗಳ ಮುಖಾಂತರ ಅವ್ರದ್ದು ಆರ್ಡರ್ ರಿಜೆಕ್ಟ್ ಮಾಡ್ಬಿಟ್ರು ಎ ಸಿ ಅವರು. ನಾನು ಪಿಟಿಷನ್ ಮಾಡಕ್ ಆಗಲ್ಲ, ನಿಮ್ದು ಇಲ್ಲದ ಎಲ್ಲದರನ್ನ ನಾವು ರಿಜೆಕ್ಟ್ ಮಾಡ್ತೇವಿ ಅಂತ ಇವರು ಎ ಸಿ ಅವರು ಹೇಳಿದ್ರು. ಆ ಡಾಕ್ಯುಮೆಂಟ್ ತಂದ್ಬಿಟ್ಟು ಆಸ್ ಪರ್ ಈಗ already Chikkamagaluru Kadur circle Kadur P S ನಲ್ಲಿ ಒಂದು ಕ್ರಿಮಿನಲ್ ಮೊಕದ್ದಮೆ ಎ ಸಿ ಮತ್ತು ತಹಶೀಲ್ದಾರು ವಿ ಎ ಇವರು ಕಂದಾಯ ಅಧಿಕಾರಿಗಳ ಎಲ್ಲರನ್ನ ಸೇರ್ಕೊಂಡ್ಬಿಟ್ಟು ಕಡೂರು ಪಿ ಎಸ್ ನಲ್ಲಿ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ ಎಫ್ I R ಆಗಿದೆ. F I R number two zero nine bar two thousand twenty three.
ಇದನ್ನ ಯಾರಾದ್ರೂ ನಾವು ಪೊಲೀಸರಿಗೆ ತೋರಿಸಿದ್ರೆ ಇದು ಸಿವಿಲ್ ಮ್ಯಾಟ್ರ್. ಸಿವಿಲ್ ಮ್ಯಾಟ್ರ್ ಆದ್ರೆ ಇದನ್ನ ಯಾಕೆ ತನಿಖೆ ಮಾಡ್ಬೇಕ್ರಿ? ಆಲ್ರೆಡಿ ಬೆಳಗಾವಿದಲ್ಲೇ ಒಂದು ಪ್ರಖ್ಯಾತವಾಗಿ ಹೆಸರು ಮಾಡಿಕೊಂಡು ಹೋಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸರ್ ಅವರು, ಪೊಲೀಸ್ ಸಿಬ್ಬಂದಿಯವರು ಯಾರು ಎಫ್ I R ಮಾಡ್ಕೊಂಡು ತನಿಖೆ ಮಾಡ್ಕೊಂಡಿದ್ದಾರೆ. The Hindu, Deccan Herald, English news paper, Prajavani, Vijayavani ಎಲ್ಲವೂ ಕೂಡ ಚಿಕ್ಕಮಗಳೂರು ಬಹಿರಂಗವಾಗಿದೆ. ಎಫ್ I R ಆಗಿ ತನಿಖೆ ಆಗಿದೆ. ಸರ್ ಅವ್ರದ್ದು ತುಂಬಾ ಹೆಸರು ಕೂಡ ಆಯ್ತು. ಏ ಇಂಥ ದೊಡ್ಡ ಮ್ಯಾಟ್ರು, ಎರಡ್ ಸಾವಿರದ ಎಕರೆ ಮ್ಯಾಟ್ರು ನಮ್ಮ I P S ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ನಮ್ದು ಕೂಡ ತಗೊಳ್ಳಿ, ಪ್ರಸ್ತಾವನೆ ಪರಭಾರೆ ಮತ್ತು ಏನು ಪಿ ಟಿ ಶೀಟ್ಗಳು ಉಲ್ಲಂಘನೆ ಮಾಡಿ ಅವರು ಹುಟ್ಟಿದ ಹುಟ್ಟಿದಂತ ಐದು ವರ್ಷದ ಮಕ್ಕಳಿಗೆ ಜಮೀನನ್ನ ಮಂಜೂರಾತಿ ಮಾಡ್ತಾರೆ. ಅಕ್ರಮ ಸಕ್ರಮದಲ್ಲಿ ಮಂಜೂರಾತಿ ಆಗ್ಬೇಕಾದ್ರೆ ಎಂ ಎಲ್ ಎ ಮುಂದೆ ಅಪ್ಲಿಕೇಶನ್ ಹೋಗ್ಬೇಕಂತ, ಎಂ ಎಲ್ ಎ ಮುಂದೆ ಅಪ್ಲಿಕೇಶನ್ ಹೋಗಲ್ತಾನೆ ಎಲ್ಲರೂ ಕೂಡ ಎಂ ಎಲ್ ಎ ಅಂತಾನೆ ನನ್ನ ಸಿಗ್ನೇಚರ್ ನಾನೇ ಅಂತ ಸಿಗ್ನೇಚರ್ ಹೊಡೆದ್ಬಿಟ್ರು. ಮತ್ತೆ ಇನ್ನೊಂದು ಫಾರ್ಮ್ ಫಿಫ್ಟಿ ತ್ರೀ ಯಾರು ಎರಡ್ ಸಾವಿರದ ಎರಡರಲ್ಲಿ ತುಂಬಿರ್ತಾರೆ, ನಮೂನೆ ಐವತ್ಮೂರು, ಅವರು ಸುಮಾರು ಆ ಇಪ್ಪತ್ತು ವರ್ಷ ಇದೆ ಮತ್ತೆ ಇದ ಮಾಡೋದಿಲ್ಲ. ಸರ್ ನಮಸ್ತೆ, ನಾನು ಶುಭಂ ಮದಾರ್. ಈಗಾಗಲೇ ಇದು ಸರ್, ನಾನು ಇದು ಚಿಕ್ಕಮಗಳೂರಿಂದ ಬರ್ತೀನಿ, ಒಂದು ಎರಡು ನಿಮಿಷ. ಚಿಕ್ಕಮಗಳೂರಿನಲ್ಲಿ ಏನಾಗಿದೆ ಅಂದ್ರೆ ಇದು ಕೆ ಎಲ್ ಆರ್ ನಲ್ಲಿ ಅಂದ್ರೆ ಇದು ಅಕ್ರಮ ಸಕ್ರಮದಲ್ಲಿ ಯಾರು ಯಾರು ಕಂದಾಯ ಅಧಿಕಾರಿಗಳು ಇಲ್ಲಿಗಲ್ ಮಾಡಿರ್ತಾರೆ ಅವ್ರ ಬಗ್ಗೆ ಅವ್ರ ಮೇಲೆ ಒಂದು ಎಫ್ I R ಪ್ರಕರಣ ದಾಖಲಾಗಿರುತ್ತೆ ಸರ್ಕಾರಕ್ಕೆ ನಂಬಿಕೆ ವಚನ ಫೋರ್ not nine ಅಡಿಯಲ್ಲಿ. ಅದೇ ಮಾದರಿಯಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಬೆಳಗಾವಿದ್ದು ಮರಣ ಉಳಿದು ಒಂದೂರ ನಲವತ್ನಾಲ್ಕು ಎಕರೆ, ಇದು ಒಂದೂರ ನಲವತ್ನಾಲ್ಕು ಎಕರೆ ಮೂವತ್ತೆಂಟು ಜನರ ಮೇಲೆ ನೋಂದಣಿ ಆಗಿದೆ ಸರ್, ದಾಖಲೆಗಳು ಬಂದಿವೆ. ಆ ಅವರು ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಸರ್ಕಾರಕ್ಕೆ ಹಾಕ್ತಾರೆ. ಅದು ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಅಕ್ರಮ ಸಕ್ರಮದು ಕಮಿಟಿ ಮುಂದೆ ಮಂಡನೆ ಆಗಬೇಕು. ಆ ಕಮಿಟಿ ಮುಂದೆ ಮಂಡನೆನೇ ಆಗುಲ್ದೆ ಮೂವತ್ತೆಂಟು ಜನರ ಮೇಲೆ ಸ್ಯಾಂಕ್ಷನ್ ಆಗಿದೆ. ಆ ಮೂವತ್ತೆಂಟು ಸ್ಯಾಂಕ್ಷನ್ ಮೂವತ್ತೆಂಟು ಜನರು ಅವ್ರಿಗೆ ಮೇಲೆ ಗ್ರಾಂಟ್ ಆಗ್ಬೇಕಾದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಉಳುಮೆ ಮಾಡಬೇಕು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಅವ್ರ ಏಜು ಐದು ವರ್ಷ, ಐದು ವರ್ಷ, ಮೂರು ವರ್ಷ, ಎರಡು ವರ್ಷ, ಸುಮಾರು ಹದಿನಾಲ್ಕು ಜನರು. ಮತ್ತು ಕರ್ನಾಟಕದ ಭೂಮಿ ಕನ್ನಡಿಗರ ಸ್ವತ್ತು, ಅದು ಅಕ್ರಮ ಸಕ್ರಮ ಕಾಯ್ದೆನೇ ಹೇಳುತ್ತೆ. ಇದು ಸಮೀಪದ ತಾಲೂಕಿನವರಾಗಿರ್ಬೇಕು, ಕರ್ನಾಟಕದ ನಿವಾಸಿಗಳಾಗಿರ್ಬೇಕು. ಆದ್ರೆ ಇದು ನಾಲ್ಕು ಎಕರೆ ಭೂಮಿ ಸುನೀತಾ ನಾಥಾ ಪಾಟೀಲ್ ಅನ್ನೋವರ ಒಂದು ಮಹಾರಾಷ್ಟ್ರದ ಶಿಕ್ಷಕಿ ನೊಂದ ಇವರು ಇವ್ರ ಮೇಲೆ ಆಗ ಇವ್ರ ಮೇಲೆ ಏನೋ ನಾಲ್ಕು ಎಕರೆ ಸ್ಯಾಂಕ್ಷನ್ ಆಗೋದ್ರಲ್ಲಿ ಅಟ್ರಾಸಿಟಿ ಅಟ್ರಾಸಿಟಿ ಅಂತ ನೋಡಿ, ಇದು ಏನು ಜಮೀನು ಮಂಜೂರಾತಿ ಆಗೋದ್ರಲ್ಲಿ
ಆಯ್ತು, will go through it.
ಎಲ್ಲರಿಗೂ ಕೊಡ್ರಿ.
ಓಕೆ. ಮತ್ತೆ ಇನ್ನೊಂದು ಇನ್ನೊಂದು ನಮ್ಮ ಮ್ಯಾಟರ್ ಇದೆ ಸರ್. ನಾವು ಇದು ಸರ್ಕಾರಿ ಅಧಿಕಾರಿಗಳು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಆರು ದಲಿತ ಕುಟುಂಬಗಳು ಅನ್ಯಾಯ ಆಗಿದೆ, ದಲಿತ ಕುಟುಂಬಗಳ ಒಂದು ಜಮೀನನ್ನ ಒಬ್ರು ಸವರ್ಣೀಯವರಿಗೆ ಪಿ ಟಿ ಶೀಟ್ ಹಾಕಿ ಮಾಡಿದ್ದಾರೆ, ದಲಿತರವನ್ನ ಒಕ್ಕಲೆಬ್ಬಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ನಾನು ಮಾರ್ಕೆಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ.
ಅವರು ನಮ್ಮ ಎಫ್ I R ಅನ್ನ ತಗೊಳ್ಳಿಲ್ಲ. ಸುಮಾರು ನಾಲ್ಕ ನಾಲ್ಕರಿಂದ ನಾನು ಐದು ಸಾರಿ ಕಮಿಷನರ್ ಆಫೀಸ್ಗೆ ಬಂದ್ಬಿಟ್ಟು ಅಪ್ಲಿಕೇಶನ್ ಕೊಟ್ಟೆ ಹೋಗ್ತಾ ಇದ್ದೀನಿ, ಯಾರು ಕೂಡ ತಗೊಂಡಿಲ್ಲ. ಆದ್ರೆ ನಮ್ದು ಏನ್ ಮಾಡಿದಾರೆ ಅಂದ್ರೆ ಸರ್ ಅವರು ಏನ್ ಮಾಡಿದಾರೆ ಅಂದ್ರೆ ಒಂದು ಅಟ್ರಾಸಿಟಿ ಪ್ರಕರಣ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದಾರೆ ಸರ್. ಎನ್ಕ್ವೈರಿ ಮಾಡಿದ್ದಾರೆ. ಇದು ಎನ್ಕ್ವೈರಿದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಇದು ಒಂದೂರ ನಲವತ್ನಾಲ್ಕು ಎಕರೆ ಭೂಮಿ ಹೈಕೋರ್ಟ್ನಲ್ಲಿ ಇದೆ ಅಂತ, ಅಕ್ರಮ ಸಕ್ರಮ ಭೂಮಿ ಹೈಕೋರ್ಟ್ನಲ್ಲಿ ಇದೆ ಅಂತ. ಆದ್ರೆ ಹೈಕೋರ್ಟ್ನಲ್ಲಿರೋದು ಮುನ್ನೂರ ಮೂವತ್ತೆಂಟು ಎಕರೆ, ಅದು ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ
ಈಗ ನೋಡಿ, ಆಯ್ತು, I got ನೀವು ಅಗ್ರಿವ್ಡ್ ಪಾರ್ಟಿ ಇದ್ದೀರಿ, ನಿಮಗೆ ನೋವು ಆಗಿದೆ, ಅರ್ಥ ಆಯಿತು.
ಸರ್. ನಾವು ಒಟ್ಟು ನಮ್ಮ ಬೇಡಿಕೆ ಓಕೆ ಓಕೆ
ಈಗ ನಿಂತ್ಕೊಂಡು ನನಗೆ ಇದು ಅರ್ಥ ಆಗಲ್ಲ, ನೋಡಬೇಕು ಡಾಕ್ಯುಮೆಂಟ್ ಏನಿದೆ ಅದು ಸರ್ಕಾರಿ ಸಂಬಂಧಪಟ್ಟವ್ರ ಜೊತೆ ಮಾತಾಡಬೇಕು.
ನಮ್ದು ಬೇಡಿಕೆ ಎಷ್ಟಿದೆ ಸರ್, ಅಟ್ರಾಸಿಟಿ ಪ್ರಕರಣ ದಾಖಲಾಗಬೇಕು, K L R one ninety two ಅಡಿಯಲ್ಲಿ ಅವ್ರ ಮೇಲೆ ಎಫ್ I R ಆಗಬೇಕು. ನಮ್ಮ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡ್ಕೊಳ್ತಲ್ಲ, ಎಲ್ಲರೂ ಬರೆದಿದ್ದೀವಿ
ಎಲ್ಲ ಬರ್ದಿದ್ದೀರಾ ಅದರಲ್ಲಿ? ನಾನು
Photo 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 photo
sir. ಈಗ ನೀವು ಪ್ರಕರಣ ದಾಖಲು ಮಾಡೋದಕ್ಕೆ ಒಂದು ಗೈಡ್ಲೈನ್ಸ್ ಕೊಡ್ಬೇಕು. ನಮ್ಮ ಮೂರು ತಿಂಗಳಾಯ್ತು ನಾವು ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಇದೀವಿ ಸರ್. ಈಗ ದಲಿತರು ಎಲ್ಲ ಎಪ್ಪತ್ತು ಕಿಲೋಮೀಟರ್ ಬಂದಿದೆ ಸರ್.
Thank you. ನೋಡಿ,
ಸರ್ ಒಂದು ಒಂದು ಆದೇಶ ಕೊಡಿ ಸರ್, ನಾವು ಎಫ್ ಆರ್ ಎಫ್ ಆರ್ ಅಂತ ಹೇಳಿ ಸರ್.
ಇಲ್ಲಿ ನಿಂತ್ಕೊಂಡು ಆ ಥರ ಮಾಡೋಕ್ಕೆ ಆಗಲ್ಲ, ಸರ್ಕಾರಿ ಕೆಲಸ.
ಸರ್ ಮೂರು ತಿಂಗಳಾಯ್ತು. ಇದು ಅಟ್ರಾಸಿಟಿ ಪ್ರಕರಣ ಏನ್ ಹೇಳುತ್ತೆ ಅಂದ್ರೆ ಸ್ಟಾರ್ ಠಾಣೆಗೆ ಹೋದ್ರೆ ದಲಿತರಿಗೆ ಅಟ್ರಾಸಿಟಿ ಅಂದ್ರೆ ಪ್ರಕರಣ ದಾಖಲಾಗಬೇಕು
ಈಗ ಅಟ್ರಾಸಿಟಿ ವಿಚಾರದಲ್ಲಿ ಒಂದು dedicated D C R E police ಸ್ಟೇಷನಲ್ಲಿ ನೇಮಕ ಮಾಡಲಾಗಿದೆ.
ಸರ್. ಡಿ ಸಿ ಆರ್ ಅಲ್ಲಿ ನಾವು ಒಂದೂವರೆ ವರ್ಷ ಆಯ್ತು ಅಪ್ಲಿಕೇಶನ್ ಹಾಕಿದ್ದೇವೆ ಸರ್.
ಡಿ ಸಿ ಆರ್ ಇನಲ್ಲಿ ಒಂದು ಎಸ್ ಪಿ ಹೊಸದಾಗಿ ಬಂದಿದ್ದಾರೆ, ಅವರ ಜೊತೆಗೆ ಚರ್ಚೆ ಮಾಡ್ತೀವಿ. ಇದ್ದ ಅವರಿಗೆ
ಸರ್ ಅದು ಎನ್ಕ್ವೈರಿ ರಿಪೋರ್ಟ್ ಪೊಲೀಸ್ ಠಾಣೆ, ಅವರು ಎಫ್ ಆರ್ ಪೊಲೀಸ್ ಠಾಣೆ ಅಲ್ಲ ಸರ್. ನಾವು ಆಲ್ರೆಡಿ ಎರಡು ವರ್ಷ ಆಯ್ತು ನಾವು ಗಡಾದಿ ಸರ್ ಅವ್ರ ಜೊತೆ ಎಲ್ಲ ಅವ್ರು ಎನ್ಕ್ವೈರಿ ಮಾಡಿ ಕಳಿಸಿದ್ದಾರೆ. ಇದು ದಲಿತರ ಪರವಾಗಿನೇ ಅದು ಆರ್ಡರ್ ಆಗಿತ್ತು
ನಾನು ನೋಡ್ಕೊಳ್ತೀನಿ. ಕಾನೂನಿನ ಪ್ರಕಾರ ಏನಿದೆ ಅದು ನಾವು ಕ್ರಮ ತಗೊಳ್ತೀವಿ. ಅಲ್ಲ, I like your energy, good job, keep
ದಯವಿಟ್ಟು sir,
sir.
it up.
Good,
ಹಾಂ,
ದಯವಿಟ್ಟು ಸರ್ ನ್ಯಾಯ ಕೊಡಿಸಿ ಸರ್.
ಇದು ಚಿಕ್ಕಮಗಳೂರು ಮಾದರಿಯಲ್ಲಿ ಇದೊಂದು ಆಗ್ಬೇಕು
ದಯವಿಟ್ಟು ಕೈ ಮುಗಿದು ಕೇಳ್ತೇವೆ, ನಿಮ್ಗೆ ಆಗ್ರಹ ಮಾಡ್ತಾರೆ ಸರ್, ದಯವಿಟ್ಟು ಮಾಡಿಕೊಡ್ತಾರೆ. ಯಾಕಂದ್ರೆ ನಮ್ಗೆ ಭಾಳ ಅನ್ಯಾಯ ಆಗೈತೆ ರೀ.
ಇದು ಲ್ಯಾಂಡ್ ಮ್ಯಾಟರ್ ಸ್ವಲ್ಪ ಟ್ರಿಕಿ ಇರುತ್ತೆ,
ಸರ್.
ಆಯ್ತು,
ಲ್ಯಾಂಡ್ ಮ್ಯಾಟರ್ ಅಲ್ಲ ಸರ್,
ಬೇರೆ ಬೇರೆ ಏನೇನು ವಿಚಾರ ಇರುತ್ತೆ ನೋಡ್ಕೋಬೇಕು. ಇಲ್ಲಿ ಏನು ನನಗೆ ಕಮಿಟ್ ಮಾಡೋಕ್ಕೆ ಆಗಲ್ಲ,
ದಯವಿಟ್ಟು ಸರ್.
ಎಮ್ ಎಲ್ ಎ ಸಿಗ್ನೇಚರ್ ಕೂಡ ಫ್ರಾಡ್ ಮಾಡಿದ್ದಾರೆ ಸರ್.
ನೋಡ್ತೀವಿ. ಎಲ್ಲ ಏನಿದೆ ನೋಡೋಣ, ಅರ್ಥ ಆಗಲಿ ಫಸ್ಟ್ ನಮಗೆ.
ಹಾಂ ಸರ್.
ಸರ್ ಆರು ತಿಂಗಳ ಆರು ತಿಂಗಳಾಯ್ತು ನಾವು ಪೊಲಿಟಿಷಿಯನ್ಗೆ ನಾನೇ ತಿರುಗಾಡ್ತಾ ಇದ್ದೀನಿ.
ನಮ್ಮ ಅಧಿಕಾರಿಯಿಂದ ಒಂದು ತಗೊಳ್ತೀವಿ. ಅನ್ನ ನನಗೆ ಬಂದು ಒಂಬತ್ತು ದಿನ ಆಗಿದೆ ಇಲ್ಲಿ.
ಸರ್, ನಿಮ್ಮ ಮೇಲೆ ವಿಶ್ವಾಸ ವಿಶ್ವಾಸ ಇಟ್ಟು ಬಂದಿದೆ ಸರ್, ನ್ಯಾಯ ಕೊಡಿಸಿ ಸರ್.
ಹಾಂ ಸರ್ ಸರ್ ಹೌದು.
ಹಾಂ, ಅದು ಹಳೆ ಏನಾಗಿದೆ ನನಗೆ ರಿವರ್ಸ್ ಗೇರ್ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ಟೈಮ್ ಕೊಡಿ, let me C, ಸೂಕ್ತ ಕ್ರಮ ತಗೊಳ್ತೀವಿ.
ಹಾಂ sir, okay sir, okay okay
ಆಗ್ಬೋದಾ?
Thank you sir, ನಮಸ್ಕಾರ ಸರ್.
ಧನ್ಯವಾದ.
sir. ಅದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್, ಅದು ಅಟ್ರಾಸಿಟಿ ಪ್ರಕರಣದ ಬಗ್ಗೆ.
Now you are repeating things.
Okay okay thank you.
Sir receipt
ಯಾರು ಹೋಗ್ಬೇಕು?
ಅದು ಏನಕ್ಕೆ ಪೇಪರ್ ಅಲ್ಲ
receipt ತೋರ
ಸರ್ ಇಲ್ಲ ಇಲ್ಲ ನಮಗೊಂದು ಒಬ್ರಿಗೆ ಕೊಡ್ರಿ, ಒಬ್ರು. ಅಲ್ಲ, ರಿಸೀವ್ಡ್ ಯಾರು ಹೋಗ್ತಾರೆ?
ಮುಗೀತ್ ಮುಗೀತ್ ತಗೋ.
ರಿಸೀಟ್ ಹಾಕಿಲ್ಲ ಸರ್ ಅವನ ರಿಸೀಟ್ ಹಾಕಿಲ್ಲ ಅವನು. ಅಲ್ಲ, ರಿಸೀವ್ಡ್ ಯಾರು ಕೊಡ್ತಾರೆ? ಕೊಡ್ತಾರೆ, ಜರ ಕೊಡ್ತಾರೆ, ಕೊಡ್ಲ ಯಾರು ಕೊಡ್ತಾರೆ ಸರ್, ಕೊಡಿ.
ಬಾತ್ ಕರೋ ಸರ.
ಒಂದು ರಿಸೀವ್ಡ್ ಕೊಡ, ಒಂದು ಇದು ಕೊಡಿ ರಿಸೀವ್ಡ್.
ಹ್ಞೂ ರಿಸೀಟ್
ರಿಸೀವ್ಡ್ ತೊಗೊಂಬರ್ರಿ. ಹೇಳಿ ಸರ್, ಹೋಗ್ಯದ.
ಅದ್ರಾಗ.
ಎಫ್ I R ದಾಖಲೆ ಮಾಡ್ಕೊಂಡು ದಾಖಲೆ ಮಾಡಿಸ್ಬಿಟ್ಟು ಹೋಗೋಣಲ್ಲ ನಾವು. ಏನು ನಾವು ಎಫ್ I R ದಾಖಲೆ ಮಾಡ್ಬಿಟ್ಟು ಹೋಗೋಣ ಅಥವಾ ಏನಾದ್ರು ಮುಂದಿನ ಕ್ರಮ?
ಸರಿ.
ಉದಯದಾನ.
ಒಂದು ಇಶ್ಯೂ ಯಾವ ಥರ
ಒಂದು ಇವನ್ ಕಡೆ ಹಾಂ ಸರ್, ಅವ್ರಿಗೆ ಕೊಟ್ಟು ಅವ್ರಿಗೆ ನಾವು ಈಗ ನಮ್ಮ ಇರಲ್ಲ ಸರ್.
ಸರಿ, ಪೂರ ಕಂಪ್ಲೀಟ್ ಆಗೋ ಮಟ್ಟ ಆಗುತ್ತೆ. ಕಂಪ್ಲೀಟ್ ಮಾಡ್ಬೇಕಲ್ಲ.
ಹ್ಞೂ ಸರ್, ಹೋಗ್ಯಾರ. ಅವ್ನು
ಯಾರು
ಹೋಗ್ಯಾರ.
ಯಾರು ಕಳ್ಸಿರ್ ನೀವು? ಯಾರು
ಯಾರು?
ರಿಸಿಪ್ಟ್ ತಗೊಂಡು ನಮ್ದು F R guideline for cognizable offence spot ಮೇಲೆ ಎಫ್ I R ಮಾಡ್ಕೊಳ್ಬೇಕು.
ಇಲ್ಲ
ಯಾಕಂದ್ರೆ ಇದು ಫೋರ್ not nine ಸರ್ಕಾರಕ್ಕೆ ಧಕ್ಕೆ ಬರ್ತದೆ ಮತ್ತು ಅಟ್ರಾಸಿಟಿ ಪ್ರಕರಣ.
ಸರಿ ಸರ್.
ಎಫ್ I R ದಾಖಲೆ ಮಾಡೋ ಗೈಡ್ಲೈನ್ಸ್ ಕೊಟ್ಟು ನಾವು ಸ್ಟೇಷನ್ ಹೋಗಿ ಎಫ್ I R ಮಾಡ್ತೀವಿ. ಅಲ್ಲಿಂದ ನಾವು ಎಪ್ಪತ್ತು ಕಿಲೋಮೀಟರ್ ಅಟ್ರಾಸಿಟಿ ಪ್ರಕರಣ ದಾಖಲೆ ಮಾಡ್ತೇವೆ ನಾವು. ಈ ಒಂದು ಗೈಡ್ಲೈನ್ ಈ ಠಾಣೆಗೆ ಹೋಗಿ ಎಫ್ I R, ಆ ಠಾಣೆಗೆ ಹೋಗಿ ಎಫ್ I R ಮಾಡ್ತೀವಿ.
ಏ ಜರಮ ಈರಣ್ಣ ಹೋಗ್ಯಾನ ನೋಡ್ರಿ.
ಆಮೇಲೆ ನೀವು ತನಿಖೆ ಮಾಡಿಬಿಟ್ಟು ಬಿ ರಿಪೋರ್ಟ್ ಮಾಡೋದಾದ್ರೆ ಮಾಡಿ. ಬಿ ರಿಪೋರ್ಟ್ ಮಾಡ ಬಿ ರಿಪೋರ್ಟ್ ಆದರೆ ನಮ್ಗೆ ಎಲ್ಲಿ ತನಿಖೆ
ಇಲ್ಲ, ಅದ್ರ ಬಗ್ಗೆ ನೋಡಿ ಚರ್ಚೆ ಮಾಡಿ ತಿಳ್ಕೊಂಡು ಹೇಳ್ತೇನೆ ಅಂತ ಹೇಳಿದ್ರು ಸಾಹೇಬರು.
ಸರ್, ಕಾಗ್ನಿಸೇಬಲ್ ಅಫೆನ್ಸ್
ನಿಮಿಷ ಕಾಲ ಮೇಲೆ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಾರಲ್ಲ.
ಸರ್, ಅಟ್ರಾಸಿಟಿ ಪ್ರಕರಣ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಕೊಂಡು
ಅವ್ರು ಏನು ಹೇಳಿದ್ರು ನಿಮ್ದೇ ಹೇಳಿದ್ರಲ್ಲ, ಹಾ, ನೀವು ಎಲ್ಲಿ ಕೊಟ್ಟಿದ್ರಿ, ಯಾರಿಗೆ ಕೊಟ್ಟೆ, ಏನಿದೆ ಎಲ್ಲ ತಿಳ್ಕೊಂಡು ನಾ comment ಹಾಕ್ತೀನಿ, ಹೇಳ್ತೀನಿ ನಿಮಗೆ.
sir. Atrocity eighteen eighty sir, atrocity eighteen ಏನು ಹೇಳುತ್ತೆ? First register F I R, then enquiry. First ಎಫ್ I
ಅಲ್ಲಿ ಸಾಹೇಬ್ ಅಂತ ಇದ್ದಾಗೆ ಹೇಳ್ಬೇಕಲ್ಲ. ಹಾ,
ನಾವು ಹೇಳ್ತಾ ಇದ್ದೇವೆ ಸರ್, ಸಾಹೇಬ್ರು ಹೋದ್ರೆ
ಏ ನಾವ್ ಹೇಳ್ತಾ ಇದೀವಿ ಅಂದ್ರೆ ಏನು, ಅವ್ರು ಇದ್ದಾಗೆ ಕಂಪ್ಲೀಟ್ ಮಾತಾಡೇ ಹೋದ್ರಲ್ಲ ಅವ್ರು.
ಅವರು ಒಂದು ಅವರು ಆರಾಮಾಗಿ ಬರಲಿ ಸರ್. ನಾವು ಗೈಡ್ಲೈನ್ಸ್ ಕೊಡಿ, ನಾವು ಈ ಸ್ಟೇಷನ್ ಹೋಗಿ ಎಫ್ I R ಮಾಡಿಸಿ ಅಂತ ನಾವು ಶಾಂತಿಯುತವಾಗಿ
ಇಲ್ಲ, ಅವಾಗ ಮತ್ತೆ ಹೇಳ್ಬೇಕಾಗಿತ್ತಲ್ಲ.
ನಾವು ಅದನ್ನೇ ಹೇಳ್ತಾ ಇದ್ದೇವೆ ಸರ್. ಅವ್ರು ಸಾಹೇಬರು ಏನು ಹೇಳೋದನ್ನೇ ಕೂಡ ಹೋಗ್ಬಿಟ್ರು. ನಾವು
ಏ ಏನು ಹೇಳಲ್ಲ, ಹೆಂಗ್ ಹೇಳ್ತಾರೆ? ಎಲ್ಲರಿಗೂ ಹೇಳಿ ಕೈ ಕುಲುಕಿ ಹೋಗಿದಾರೆ ಅವರು.
ಅದು ಅವರು ಅವರು ಎನ್ಕ್ವೈರಿ ನೋಡಿ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ ಅಂತ ಹೇಳಿದ್ರು. ಆ ರೀತಿ ಹೇಳ್ಬಾರ್ದು, ಯಾಕಂದ್ರೆ ಕಾಗ್ನಿಸಬಲ್ ಅಫೆನ್ಸ್, ಅಟ್ರಾಸಿಟಿ ಪ್ರಕರಣ ಮತ್ತು ಸರ್ಕಾರಕ್ಕೆ ನಂಬಿಕೆ ವಂಚನೆ. ಒಂದು ಗೈಡ್ಲೈನ್ಸ್ ಕೊಟ್ಬಿಡು, ಆ ಸ್ಟೇಷನ್ಗೆ ಹೋಗಿ ಎಫ್ I R ಮಾಡಿ, ನಾವೆಲ್ಲ ಎತ್ಕೊಂಡು ಒಂದು ಗೈಡ್ಲೈನ್ಸ್. ಸರ್ಕಾರ ನಾವು ಜನರ ಪರವಾಗಿ ಬಂದಿಲ್ಲ, ಸರ್ಕಾರದ ಪರವಾಗಿ ಬಂದಿಲ್ಲ.
ಆ ರೀತಿ ಕಮಿಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೋಗ್ಯಾರ.
ಮಾತಾಡಿ ಹೇಳ್ತೇನೆ ಅಂತೆಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಏನಿದೆ ನೋಡ್ಕೊಂಡು ಪೇಪರ್ಸ್ ನೋಡ್ಕೊಂಡು ಆ ರೀತಿ ಹೇಳ್ತೇನೆ ಅಂತ.
ಅಟ್ರಾಸಿಟಿ ಪ್ರಕರಣ ಫಸ್ಟ್ ರಿಜಿಸ್ಟರ್ ಎಫ್ I R ಅಂತ ಹೇಳ್ತೀವಿ. ಏಯ್ಟೀನ್ ಅಟ್ರಾಸಿಟಿ ಪ್ರಕರಣ ಯಾವುದಾದ್ರೂ ಬಂದ್ರೂ ಕೂಡ ಫಸ್ಟು ಎಫ್ I R ಅನ್ನ ರಿಜಿಸ್ಟರ್ ಮಾಡಬೇಕು, ಆಮೇಲೆ ಎನ್ಕ್ವೈರಿ ಮಾಡಿ. ಅಟ ಅಕಸ್ಮಾತ್ ಆಗಿ ಅಟ್ರಾಸಿಟಿ ಪ್ರಕರಣ ಕೊಟ್ಟಿರೋದು ಸುಳ್ಳಾದ್ರೆ ಬಿ ರಿಪೋರ್ಟ್ ಮಾಡಿ, ಫಸ್ಟ್ ರಿಜಿಸ್ಟರ್ ಎಫ್ I R. ನಾಲ್ಕು ತಿಂಗಳಾಯ್ತು ದಲಿತರಿಗೆ ಅನ್ಯಾಯ ಆಗಿದೆ ಅಂತ ನಾವು ಸ್ಟೇಷನ್ ಸ್ಟೇಷನ್
ಈಗ ರಿಸೀವ್ಡ್ ಹಾಕೊಡ್ಕೊಡ್ರಿ, ಹಾಕೊಟ್ಟು ಮತ್ತೆ ಈ ಕಡೆ ಬಾರಪ್ಪ, ಈ ಕಡೆ ಬಾರಪ್ಪ, ಕುತ್ಕೋಬಾರ್ದ್ರಿ ಅಲ್ಲಿ ಕುತ್ಕೊಳ್ರಿ.
ಇಬ್ಬರು ಕೊಡ್ರಿ ಅಲ್ಲಿ, ಮತ್ತೆ ಯಾರ್ಯಾರು ಇಬ್ಬರು ಕೊಡ್ರಿ, ಕೊಡ್ರಿ ಅಲ್ಲಿ ಹಿಡ್ಕೊಡ್ರಿ.
ಏನು ಇವ್ರ ಮರಣ ಒಳಗೆ ಯಾವ ಸ್ಟೇಷನ್
ಎಲ್ಲಿ ಬಂದ್ರ ಊರ?
ಯಾವ ಯಾವ ಸ್ಟೇಷನ್? ಸಾಕ್ಷಿ ಸಾಕ್ಷಿ
ಮಾರನೋಳ ಮಾರನೋಳ ಆಗ್ತೀರಿ.
ಮುನ್ನೂರ
ಬಂದೈತಿ.
ಅದು ಕಟ್ಟಿ ಬರ್ತೈತಿ.
ರೆಡ್ಡಿ ಇದು ಮಹಾರಾಷ್ಟ್ರ ಸಕಲೇಶಪುರ. ಹ್ಞೂ.
ಆಯ್ತು ರೀ, ರೇಟ್ ಸೀಟ್ ಸರ.
ಹಲೋ, ಹೇಳಿ. ಇಲ್ಲ, ಏನ್ ದಿನ ನೈಟ್ ರೌಂಡ್ ಹಾಕ್ತೀರೇನ? ಇಲ್ಲ, ದಿನ ಒಂದು ವಾರ ಗಂಟ್ಲೆ ನಮಗ ಇದಕ್ಕೂ ಮೊತ್ತ ಕೊಟ್ಬಿಡ್ರಿ. ನಿನ್ನೆನೂ ಮಾಡಿದ್ದೀನಿ, ಕಂಟಿನ್ಯೂಸ್ ಕೊಟ್ಬಿಡಿ. ಹಾಂ, ಮತ್ತೆ ಯಾರು ಮಾಡಿದಾರ? ಹೌದು, ಹಂಗೆ ಮಾಡಾಕತ್ತಾರ ಮತ್ತೆ ಪ್ರತಿ ಸಲ. ಹಂಗಾದ್ರೆ ರಿವೋಕ್ ಮಾಡ್ಬೇಕು ಅವ್ರು. ಮತ್ತೆ ಕಿಡ್ನಾಪ್ ಕಿಡ್ನಾಪ್ ಹಂಗಾದ್ರೆ ರಿವೋಕ್ ಮಾಡ್ಬೇಕು. ನಿನ್ನೆ ನೈಟ್ ಮಾಡಿದ್ರಿ, ಮತ್ತೆ ನೈಟ್ ತೆಗೆದ.
ಮತ್ತೆ ಮನವಿ ಕೊಟ್ಟಲ್ಲ, ಮತ್ತೆ ಮತ್ತೆ
ಸರ್,
ಹೇಳ್ತೀನಿ ಅಂತ ಹೇಳಿದಾರೆ.
ಅಟ್ರಾಸಿಟಿ ಪ್ರಕರಣ
ಪ್ರಿಲಿಮಿನರಿ ಎನ್ಕ್ವೈರಿ ಆಗಿದೆ, ವೆರಿಫೈ ಮಾಡ್ತೀನಿ ಅಂತ ಹೇಳಿದಾರೆ.
ಪ್ರಿಲಿಮಿನರಿ ಎನ್ಕ್ವೈರಿ ಮಾಡೋಂಗಿಲ್ಲ ಸರ್. ಅಕ್ಕ ಅಟ್ರಾಸಿಟಿ ಪ್ರಕರಣದಲ್ಲಿ
ಹೇಳ್ತಾರೆ, ಡಾಕ್ಯುಮೆಂಟ್ಸ್ ಮಾಡ್ತೀನಿ ಅಂತ ಹೇಳಿದಾರೆ. ಈಗ ಕೊಟ್ಟು ಮನವಿ ಕೊಟ್ಟಿದ್ರೆ ವೆರಿಫೈ ಮಾಡ್ತಾರೆ ಹೇಳ್ತಾರೆ ಅವರಿಗೆ.
ಅಟ್ರಾಸಿಟಿ ಪ್ರಕರಣದಲ್ಲಿ ಏಯ್ಟೀನ್ ಎ ಸುಪ್ರೀಂ ಕೋರ್ಟ್ ಹೇಳಿದೆ, ಸರ್ವೋಚ್ಚ ನ್ಯಾಯಾಲಯದ ಹೇಳಿದೆ, ಪ್ರಕರಣ ಅಟ್ರಾಸಿಟಿ ಪ್ರಕರಣ ಬಂದರೆ ತನಿಖೆ ಮಾಡಬಾರ್ದು, first F I R then investigation.
ಕನ್ಸರ್ನ್ ಕನ್ಸರ್ನ್ ಆಫೀಸರ್ಗೆ ಹೇಳ್ತಾರೆ ಈಗ. ಆಯ್ತು, ಮಾಡ್ತಾರೆ ಅವ್ರು. ನೋಡ್ರಿ, ಮಾಡ್ತಾರೆ, ಕಳ್ಸಪ್ಪ ಇದೆ.
ನಡ್ರಪ್ಪ, ನಡ್ರಿ ನಡ್ರಿ
ಸಾವಿರ ರೂಪಾಯಿ ಮನೆ ತೊಗೊಂಡು
ನಡ್ರಪ್ಪ, ಹೇಳ್ರಿ.
ವೆರಿಫೈ ಮಾಡ್ತೀನಿ. ಮತ್ತೆ ಆಯ್ತು, ಹೇಳ್ರಿ, ನಡಿ ನಡಿ. ಇದು ಚಿಕ್ಕಮಗಳೂರು ನಿಮ್ಮದು?
ಚಿಕ್ಕಮಗಳೂರು ಮಾದರಿಯಲ್ಲಿ ಚಿಕ್ಕಮಗಳೂರು ಮಾದರಿಯಲ್ಲಿ ಇಲ್ಲಿ ಕೂಡ ಎಫ್ I R ಆಗಬೇಕು.
ನಿಮ್ದು ನಿಮ್ದು ಚಿಕ್ಕಮಗಳೂರು? S, okay, ಆಯ್ತು.
ಮಾಡ್ತಾರೆ ಆಯ್ತು. ಹೇಳಿದ್ರು ಸಾವಿರ ಬಂತ ಮೊನ್ನೆ ತೊಗೊಂಡಿದ್ದಾರೆ.
ಸಾಹೇಬ್ ಕೊಟ್ರೆ ಅದು ನೋಡಿ ಎಲ್ಲ ಡಾಕ್ಯುಮೆಂಟ್ಸ್ ನೋಡ್ತಾರೆ, ವೆರಿಫೈ ಮಾಡಿ ಮಾಡಿ ನೀವು.
ಒಂದು ನಿಮಿಷ ಎಲ್ಲ ಆಗ್ಬೇಕಂದ್ರೆ ಆಗ್ತದ? ಟೈಮ್ ಬೇಕಾಗ್ತದೆ.
ಒಂದು ಅಟ್ರಾಸಿಟಿ ಪ್ರಕರಣ ಗೈಡ್ಲೈನ್ಸ್ ಬರ್ಬೇಕಲ್ಲ ಸರ್.
ಮಾಡ್ತಾರೆ ಹೇಳ್ತಾರೆ. ನಡತ್ತಲ್ಲ
ಅಲ್ಲ, ನೀವು
ಹೇಳ್ತಾರೆ, ಹೇಳಿದ್ರೆ
ದಲಿತರಿಗೆ ಅನ್ಯಾಯ ಆಗಿದೆ, ಪೊಲೀಸ್ ಒಕ್ಕಲಿಗರು ಪ್ರಯತ್ನ ಮಾಡ್ತಾರೆ.
ಕೊಟ್ಟು ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅಂತ ಹೇಳ್ತಾರೆ. ನಡೀರಪ್ಪ, ನಡೀರಿ, ಹೋಗ್ಬಿಡ್ರಿ. ಆಯ್ತು ಬರ್ರಿ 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 ಸರ್. ಹೇಳಿದ್ರಲ್ಲ ಸಾಹೇಬ್ರು, ಹೇಳಿದಾರೆ ಮತ್ತೆ
ದಲಿತರಿಗೆ ಅನ್ಯಾಯ. ಈಗ ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತೇನೆ. ಅಟ್ರಾಸಿಟಿ ತ್ರೀ ಮತ್ತು ಎಫ್ ಕೊಡ್ತಾ ಇದ್ದೀನಿ. ನಾವೇನು ಹೊಡೆದಾಟ ಬಡದಾಟ ದಲಿತರಿಗೆ ಅವಾಚ್ಯ ಶಬ್ದಗಳಿಂದ ಬೈದಾರ ಅಂತ ಕೊಡ್ತಾ ಇದ್ದೀವಿ.
ಹೇಳಿದ್ರು ಅರ್ಥ ಆಗಿದೆ.
ಜಾಗದ ವಿಷಯವಾಗಿ ತ್ರೀ ಮತ್ತು ಎಫ್
ಈಗ ನೀವು ಹೇಳ್ತೀರಿ, ನಿಮಗೂ ಅರ್ಥ ಆಗಿದೆ, ನಮಗೂ ಅರ್ಥ ಆಗಿದೆ, ಸಾಹೇಬ್ರು ಅರ್ಥ ಆಗಿದೆ. ವೆರಿಫೈ ಮಾಡ್ತೇನೆ.
ಎಡಮಟ್ನಿ ಸರ್ ಎಡಮಟ್ನಿ ಸರ್ ಅವ್ರಿಗೆ ಎರಡು ಸಲ ಭೇಟಿಯಾಗಿದೆ.
ಈಗ ಸಾಹೇಬ್ರು ಹೇಳಿದಾರೆ, ಈಗ ವೆರಿಫೈ ಮಾಡಿ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರು. ನಡಪ್ಪ.
ಶುಭಮೋರ್ ಬರೀಲಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕಮಿಷನರ್ ಅವರಿಗೆ ಎಫ್ I R ಮಾಡುವ ಕುರಿತು ಅವ್ರಿಗೆ ಹೇಳ್ರಿ, ಅವರು ಹೇಳ್ತಾ ಇದಾರೆ ಮಾಡ್ತೇವೆ ಅಂತ ಟೈಮ್ ತಗೊಂಡಾರೆ. ಅದರ ಬಗ್ಗೆ ನಮ್ಮ ಏನು ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತ ಶೋಭಾ ಮಾರ್ದಾಳೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ. ಇದು ಕ್ಲಾರಿಟಿ ಕೊಡಿ ಇದನ್ನು ಇವತ್ತಿನ ಲೈವ್ ಅನ್ನು ಮುಗಿಸ್ತಾ ಇದ್ದೀವಿ.
ಈಗಾಗಲೇ ಇದು ಒಂದೂರ ನಲವತ್ನಾಲ್ಕು ಎಕರೆಯಲ್ಲಿ ದಲಿತರಿಗೆ ಅನ್ಯಾಯ ಆಗಿದೆ, ಜಮೀನಲ್ಲಿ ಇದಾಗಿದೆ. ಅಟ್ರಾಸಿಟಿ ಪ್ರಕರಣ ತಗೊಳ್ಳಿ ಅಂತ ಹೇಳಿದ್ರೆ ಪೊಲೀಸ್ ಕಮಿಷನರ್ ಅವರು ತಗೊಳಕ್ ರೆಡಿ ಇಲ್ಲ ಅವರು. ಯಾಕಂದ್ರೆ ಆ ಕಂದಾಯ ಅಧಿಕಾರಿಗಳು ಆ ಕಂದಾಯ ಅಧಿಕಾರಿಗಳು ದೊಡ್ಡವರು ಮತ್ತು ಅವ್ರ ವಿರುದ್ಧ ಹೇಗೆ ನಾವು ಅಟ್ರಾ ಇದ ಅಟ್ರಾಸಿಟಿ ಪ್ರಕರಣ ತೆಗೆದುಕೊಳ್ಳೋದಂತ ಒಂದು ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಇದು ಕೆ ಎಲ್ ಆರ್ ಆಕ್ಟ್ ನಲ್ಲಿ ಏನು ಚಿಕ್ಕಮಗಳೂರಿನಲ್ಲಿ ಎಫ್ I R ಆಗಿದೆ, ಅದೇ ಮಾದರಿಯಲ್ಲಿ ನಮ್ದು ಕೂಡ ಎಫ್ I R ತಗೊಳ್ಬೇಕು ಅಂತ ಇದು ಕಮಿಷನರ್ ಪೊಲೀಸ್ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅವರು ಇದ್ರ ಬಗ್ಗೆ ತನಿಖೆ ಮಾಡಿ ನಮಗೆ ಹೇಳ್ತಾನ ಅಂದಿದ್ದಾರೆ. ಅದು ಅಟ್ರಾಸಿಟಿ ಪ್ರಕರಣ ಪ್ರಿಲಿಮಿನರಿ ಎನ್ಕ್ವೈರಿ ಆಗಬಾರ್ದು, ಆದ್ರೆ ಆಗಿದೆ ಅಂತ ಹೇಳಿದೀವಿ. ಅದ್ರ ಬಗ್ಗೆ ಗಮನ ಹರಿಸ್ತಾರ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನೋಡೋಣ ಮುಂದಿನ ದಿನಮಾನಗಳಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಮತ್ತು ಕಂದಾಯ ಅಧಿಕಾರಿಗಳ ಮೇಲೆ ನಾವು ಆ, ಪ್ರಕರಣ ಈ ಕಡೆ ಬರಪ್ಪ ಏನೋ ಇವ್ರ ಮೇಲೆ K L R Act one ninety two ಅಡಿಯಲ್ಲಿ ನಾವು ಎಫ್ I R ದಾಖಲು ಮಾಡೇ ಮಾಡ್ತೀವಿ, ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡೇ ಮಾಡ್ತೀವಿ. ಮತ್ತು ಏ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ಬರ್ರಿ ಬರ್ರಿ, ಆ ಕಡೆ ಬರ್ರಿ, ನಾವು ಹೊರಗೆ ಬರ್ರಿ ಬರ್ರಿ ಹೊರ.
ಬರ್ರಿ, ಮಾತಾಡ್ತಾ ಬರ್ರಿ.
ಏ ಹಿಂದ್ ಬರ್ರಿ ಎಲ್ಲಾರು, ಇಲ್ಲ ಹಿಂದ್ ಬರ್ರಿ ಎಲ್ಲಾರು, ಹಿಂದ್ ಬರ್ರಿ ಎಲ್ಲಾರು ದಯವಿಟ್ಟು.
ಹಿಂದೆ ಬರ್ರಿ, ಹಿಂದೆ.
ಏನು ಇವತ್ತು ನಾವು ಪೊಲೀಸ್ ಆಯುಕ್ತರ ಕಚೇರಿ ಬೆಳಗಾವಿ ನಗರದಲ್ಲಿದ್ದೇವೆ, ಏನ್ ಮುಂಭಾಗದಲ್ಲಿ ಇದ್ದೇವೆ. ಏನು ಇವತ್ತು ನಾವು ಒಂದು ಏನು ಸರ್ಕಾರ ಸರ್ಕಾರಕ್ಕಾಗಿ ನಾವು ಹೋರಾಟವನ್ನು ಮಾಡಕ್ ಬಂದಿದ್ದೇವೆ. ನೂರ ನಲವತ್ನಾಲ್ಕು ಎಕರೆ ಸರ್ಕಾರಕ್ಕೆ ಸೇರಬೇಕಾದ ಆ, ಜಮೀನನ್ನು ಒಂದಷ್ಟು ಮೂವತ್ತೆಂಟು ಜನರ ಜನರ ಹೆಸರಿಗೆ ಆಗಿದೆ. ಅದನ್ನು ಹೊಳ್ಳಿ ನಿಮ್ಮ ಸರ್ಕಾರದ ಜಮೀನನ್ನು ಹೊಳ್ಳಿ ರಿಟರ್ನ್ ತಗೋರಿ ಅಂತ ಹೇಳಿ ಇಲ್ಲಿ ಒಂದು ಮನವಿ ಎಫ್ I R ಮಾಡಕ್ ಬಂದ್ರೆ ಇಲ್ಲಿ ಬರುವಂತ ಜನಸಾಮಾನ್ಯರಿಗೆ ಒಂದಷ್ಟು ಅವರಿಗೆ ಮಾನ ಮರ್ಯಾದೆ ಏನು ಇಲ್ದಂಗ ಆಗಿದೆ. ಜನಸಾಮಾನ್ಯರಂದ್ರೆ ಒಂದು ಯಾವುದಕ್ಕೆ ಯಾವುದಕ್ಕೂ ಲೆಕ್ಕಕ್ಕಿಲ್ದಂಗ ಆಗಿಬಿಟ್ಟಿದೆ. ಅಂತ ವ್ಯವಸ್ಥೆ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿದೆ.
ಹಿಂದ್ ಬರ್ರಿ ಸರ.
ಅಟ್ರಾಸಿಟಿ ಪ್ರಕರಣ ಪೊಲೀಸ್ ಆಯುಕ್ತರೇ ತಗೊಳ್ಬೇಕಾಗಿತ್ತು, ತಗೊಳ್ತಾ ಇಲ್ಲ.
ಒಂದ್ ಸೈಡ್ ಬರ್ರಿ, ಒಂದ್ ಸೈಡ್, ಒಂದ್ ಸೈಡ್ ಬರ್ರಿ.
ಹಾಗಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯಕ್ಕೆ ಅನ್ಯಾಯ ಆಗಿದೆಯಪ್ಪ, ನೀವು ಎಫ್ I R ಮಾಡ್ಕೊಳ್ಳಿ ಅಂತ ಅಂದ್ರೆ ಪೊಲೀಸರು ನಾವು ಯೋಚನೆ ಮಾಡ್ತೇವೆ ಅಂತಂದ್ರೆ, ಆದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಗಳಿವೆ. ಅಟ್ರಾಸಿಟಿ ಅಂತ ಪ್ರಕರಣ ಅಂತ ಬಂದ್ಬಿಟ್ಟು ಪೊಲೀಸರು ಅವ್ರ ಕಡೆ ಬಂದ್ಮೇಲೆ ಅವರು ಮೊದಲು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡ್ಕೋಬೇಕು, ನಂತರ ಎನ್ಕ್ವೈರಿ ಮಾಡ್ಕೋಬೇಕು. ಅದು ಸುಳ್ಳಾದ್ರೆ ಬಿ ರಿಪೋರ್ಟ್ ಮಾಡ್ಲಿ. ಇವರು ಪೊಲೀಸ್ ಆಯುಕ್ತರು ಕೂಡ ಇದ್ರ ಬಗ್ಗೆ ಗಮನನೇ ಹರಿಸ್ತಲ್ಲ. ಸುಮಾರು ನಾಲ್ಕು ತಿಂಗಳಾಯ್ತು ಆ ಇವ್ರ ಮೇಲೆ ಎಫ್ I R ಮಾಡಿಸಿ ಎಫ್ I R ಮಾಡಿಸಿ ಭೂಗಳ ಮೇಲೆ ಎಫ್ I R ಮಾಡಿಸಿ ಡಿ ಸಿ ಅವರ ಅನುಮತಿ ಇಲ್ದೇನೆ ಮಾರಾಟ ಆಗ್ತವೆ. ಡಿ ಸಿ ಅವರು ಕೂಡ ಈ ಒಂದು ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ. ಹಿಂಗಂತ ಹೇಳ್ಬಿಟ್ಟು ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಎಫ್ I R ಮಾಡ್ಕೊಳ್ಳದೆ ಇದ್ರೆ ನಾವು ಪೊಲೀಸ್ ಆಯುಕ್ತರ ಕಚೇರಿಗೆ ಮುತ್ತಿಗೆಯನ್ನ ಹಾಕೊಳ್ಬೇಕಾಗುತ್ತೆ.
ಇಲ್ಲಿ ಅದು ಯಾರೋ ಒಬ್ರು ಹೇಳ್ತಾರೆ, ಯಾರಿಗೆ ಬತ್ತು ಎಲ್ಲಿಗೆ ಬತ್ತು ನಲವತ್ತೇಳರ ಸ್ವಾತಂತ್ರ್ಯ ಪೊಲೀಸರ ಬೂಟಿಗೆ ಬತ್ತು, ಮಾಲೀಕರ ಚಾಟಿಗೆ ಬತ್ತು.
ನಲವತ್ತೇಳರ ಸ್ವಾತಂತ್ರ್ಯ
ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬತ್ತು, ಎಲ್ಲಿಗೆ ಬತ್ತು? ಈ ಭಾರತದ ದಲಿತರ ಸ್ವಾತಂತ್ರ್ಯ ಏನಾದ್ರೂ ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಪ್ರಕರಣ ಕೊಡೋದಕ್ಕೆ ಬಂದ್ರೆ ಪ್ರಕರಣ ದಾಖಲು ಮಾಡೋದಕ್ಕೆ ಒಂದು ಗೈಡ್ಲೈನ್ಸ್ ಕೊಡಿ ಅಂತ ಹೇಳಿದ್ರೆ ಗೈಡ್ಲೈನ್ಸ್ ಕೊಡ್ತಾ ಇಲ್ಲ. ಅಟ್ರಾಸಿಟಿ ಅಂದ್ಮೇಲೆ ಯಾವನೊಬ್ಬ ದೊಡ್ಡಪ್ಪ ಯಾವನೊಬ್ಬ ದೊಡ್ಡಪ್ಪ ಪೊಲೀಸಪ್ಪ ನಾನೇ ಅಪ್ಪ ಅಂತ ಹೇಳ್ಬಿಟ್ಟು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ಬಿಟ್ಟವನೆ. ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ಕೊಂಡ ಮೇಲೆ ಅವನ ಮೇಲೆ ಆಕ್ಷನ್ ಆಗ್ಬೇಕು. ಈ ಎಲ್ಲಾ ಭಾರತದಲ್ಲಿ ಯಾರು ಹೀನ ಭ್ರಷ್ಟ ಅಧಿಕಾರಿಗಳು ನಮ್ಮ ಸರ್ಕಾರಿ ಅಧಿಕಾರಿಗಳಾಗಿ ಬರ್ತಾರೋ ಅಲ್ಲಿವರೆಗೂ ಕೂಡ ನಮಗೆ ನ್ಯಾಯ ಸಿಗೋದೇ ಇಲ್ಲ. ಮತ್ತು ಅದನ್ನ ನಾವು ಹೇಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಅದನ್ನ ಯಶಸ್ವಿ ಮಾಡ್ಕೊಳ್ಬೇಕನ್ನೋದು ನಮ್ಗೆಲ್ಲ ಗೊತ್ತಿದೆ. ನಾವು ಗೆದ್ದೇ ಗೆಲ್ತೇವೆ. ಒಂದೂರ ನಲವತ್ನಾಲ್ಕು ಎಕರೆ
ಪಡೆದೇ ಪಡಿತೇವೆ.
ಧನ್ಯವಾದಗಳು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಕೆ ಆರ್ ಎಸ್ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ಭ್ರಷ್ಟರೇ.
ಬಿಡ್ರಿ ಮತ್ತೆ.
ಬಿಟ್ಬಿಡ್ರಿ ಅವನ್ನೆಲ್ಲ.